ಮಾಮಿ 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 ಬಂದೇನು? ಎಷ್ಟು ದಿನ ಆಯ್ತು ನಿನ್ನ ಮಕ ನೋಡಿ, ಬಂದೇ ಇರು, ಬಾರ ಒಳಕ್ಕೆ. ಮಾಮಿ ಬನ್ನಿ ಮಾಮಿ ಇಲ್ಲಿ. ಲೇ ಲೇ ಪ್ರಸಾದ, ಏನಾಯ್ತು? ಯಾವ ಇವಳು? ಹಾಂ, ಜ್ಯೋತಿ ಜ್ಯೋತಿ ಮಮ್ಮಿ, ನನ್ನ ಹೆಂಡತಿ ಮದುವೆ ಮಾಡ್ಕೊಂಬಂದಿದ್ದೀನಿ. ಅಯ್ಯೋ ನಿನ್ನ ಬಾಯಕ ಮುನ್ನಾಕ ಮದುವೆ ಮಾಡ್ಕೊಂಬಂದಿದ್ದೀನಿ ಅಂತ ಎಷ್ಟು ರಾಜಾರೋಷವಾಗಿ ಹೇಳ್ತಾ ಇದೀಯೋ? ಹಾಂ, ಯಾರನ್ನ ಕೇಳಿ ಮದುವೆ ಮಾಡ್ಕೊಂಬಂದು? ಲೇ ಇವಳ್ಗೇನು ಕಣ್ಣಿಗೆ ಕಾಣಿಸ್ತಾವ ಇಲ್ಲ? ಏನೋ ಕಣ್ಪೆಕ್ಸಿಗೆ ಹಾಕೊಂಡವಳೆ? ಮಾಮಿ ಕಣ್ ಕಾಣುತ್ತೆ, ಅದು ಬಿಸಿಲಿಗೆ ಬಿಸಿಲಿಗೆ ಸೇಫ್ಟಿಗೋಸ್ಕರ. ಯಾರನ್ನ ಕೇಳಿ ಮದುವೆ ಮಾಡ್ಕೊಂಬಂದೆ? ಹಾಂ, ನನ್ನ ಮನಸ್ಸನ್ನ ಕೇಳಿ ಮಾಮಿ. ನೋಡ, ಬಂದದಾರಿ ಸುಂಕವಿಲ್ಲ ಅಂತ ವಾಪಸ್ ಹೋದೋ ಸರಿ, ಇಲ್ಲೇ ನಾನು ನಿಂತ್ಕೊಂಡಿದ್ದೆ ಅಂದರೆ ನಿಂಗೆ ಗಾಚಾರ ಬಿಟ್ಬಿಡ್ತೀನಿ. ನಡಿ ಫಸ್ಟು, ನಡಿಯ ಫಸ್ಟು, ದೂರ ನಿಂತ್ಕೊಂಡು ಮಾತಾಡೋ, ಬರ್ಬಾದ್ ನೀನು ನಮ್ಮ ಮನೆಕ. ಇವತ್ತಿಗೆ ಸತ್ತೋಗ್ಬಿಟ್ಟು ನನ್ನ ಮಗನು. ಮಾಮಿ ಇದೆಲ್ಲ ಹೇಳ್ತೀರಂತ ನನಗೆ ಗೊತ್ತು. ಅದಕ್ಕೆ ಅದಕ್ಕೆ ಆರತಿ ತಗೊಂಬನ್ನಿ. ಏನಕ್ಕೂ ಆರತಿ? ಏನಕ್ಕೆ ಆರತಿ? ಹಾಂ ಲೈ, ಯಾವಳ ನೀನು? ಯಾವಳ ನೀನು? ಯಾವರ ನಿಂದು?
ಓಹೋ, ಏನ ಪ್ರಸಾದ?
ಆಯ್ ಬ್ರೋ.
ಓ, ಏನ ಮದುವೆ ಮಾಡ್ಕೊ ಬಂದ್ಬಿಟ್ಟಿದ್ಯಾ?
ಹೌದು ಬ್ರೋ, ಆರತಿ ತಗೊಂಬರ ಕೇಳಿ ಬ್ರೋ ಅತ್ತಿಗೆಗೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮುಚ್ಚು ಬಾಯಿ, ಮುಚ್ಚ ಬಾಯಿ, ಬಾಯಿ ಮುಚ್ಕೊಂಡು ಕೂತ್ಕೊಬೇಕು. ಇಲ್ಲ ನಡಿ ಒಳಕ್ಕೆ, ನಡಿಯ ಒಳಕ್ಕೆ.
ಸರಿಯಾಗಾಯ್ತು ಬಿಡು ನಿಂಕ. ಹ್ಞೂ, ನನ್ನ ಮಗನ್ಗೆ ಕೋಟ್ಯಾಧೀಶ್ವರ ಮನೆಗೆ ತರ್ತೀನಿ, ಅವ್ರ ಮನೆಗೆ ತರ್ತೀನಿ, ಇವ್ರ ಮನೆಗೆ ತರ್ತೀನಿ ಎನ್ನು ಅಂತ ಇದ್ದೆ, ನಿಂಗೆ ಸರಿಯಾಗೇ ಆಯ್ತು.
ಒತ್ರ ಹೋಗಲ್ ಗೋಡೆ ಕಚ್ಕೊಂಬಿಡ್ಬೇಕು. ಏಯ್, ಯಾವೂರ ನಿಂದು? ಯಾವೂರು ನಿಂದು?
ನಂದ ಇಲ್ಲೇ ಪಕ್ಕದಲ್ಲಿ ಅಲ್ಲಿ.
ನಿಮ್ಮ ಅಪ್ಪನು ನಿಮ್ಮಮ್ಮ ಏನು ಕೆಲಸ ಮಾಡ್ತಾರೆ?
ಅವರ ವ್ಯವಸಾಯ ಮಾಡ್ತಾರೆ.
ಎಷ್ಟು ಎಕರೆ ಜಮೀನದೆ?
ಹಾಂ, ಜಮೀನಿಲ್ಲ ನಮಗೆ.
ಎಷ್ಟು ಜನ ಮಕ್ಕಳು ನಿಮ್ಮ ಅಪ್ಪನು ನಿಮ್ಮ ಅಮ್ಮನಿಗೆ?
ನಾನು ನನ್ನ ತಮ್ಮ ಇಬ್ಬರೇ.
ಅಲ್ಲ, ಮಾನ ಮರ್ಯಾದೆ ಇಲ್ದಿದ್ದ ಹಿಂಸೆ. ಹಾಂ, ತಂದೆ ತಾಯಿನ ಬಿಟ್ಬಿಟ್ಟು ಇವನಿಂದೆ ಓಡ್ ಬಂದಿದ್ಯಲ್ಲ, ನಿಂಗೇನು ಮಾನ ಮರ್ಯಾದೆ ಐತೇನೆ? ಹಾಂ,
ಹಾಂ, ಪ್ರಸಾದ್ ಅಂದ್ರೆ ಇಷ್ಟ ನಂಗೆ, ಅದಕ್ಕೆ.
ಮಾತಾಡ್ಬೇಡ. ಸಾವುಕಾರ ಮನೆ ಹುಡುಗನ್ ಸಿಕ್ಕಿದ್ನು ಅಂತ ಪಾಪ ಹಿಂದೆ ಓಡ್ ಬಂದ್ಬಿಟ್ಟೇನು?
ಹಾಂ, ನಂಗೆ ಇಷ್ಟ ಇರಲಿಲ್ಲ. ಪ್ರಸಾದೇ ಪದೇ ಪದೇ ಲವ್ ಮಾಡು ಲವ್ ಮಾಡು ಅಂತ ಹೇಳ್ತಾ ಇದ್ದಿದ್ದು, ನಂಗೆ ಇಷ್ಟ ಇರಲಿಲ್ಲ.
ಬಾಯಿ ಮುಚ್ಚಬೇಕು. ಮಾತಾಡಿದ್ದೆ ಅಂದ್ರೆ ಪಟ ಪಟ ಅಂತ ಬೀಳ್ತಾವ ಬಾಯಿ ಗೇಟುಗಳು. ಹ್ಞೂ, ಎಂತ ಸುಪ್ನಾತಿ ನೀನು? ಸಾವುಕಾರ ಮನೆ ಗಂಡುಗಳು ಸಿಗ್ತವೆ ಅಂತಂದ್ರೆ ಬಾಯ್ಗೆ ಬಿಟ್ಕೊಂಡು ನೋಡ್ಕೊಂಡಿರ್ತೀರಾ? ಮಾಮಿ, ಜ್ಯೋತಿದೇನು ತಪ್ಪಿಲ್ಲ, ಜ್ಯೋತಿನ ನಾನು ಲವ್ ಮಾಡಿದ್ದು ಆಯ್ತಾ? ಜ್ಯೋತಿ ಮೇಲೆ ಸುಮ್ಮ ಸುಮ್ಮನೆ ಜಗಳ ಮಾಡಬೇಡ ನೀನು, ಬಾಯಿ ಮುಚ್ಕೊಂಡಿರು ಮಾಮಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತಾ ಗಲುಗಲು ಎನ್ನುತ್ತ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಮನೆಯನ್ನು ಬೆಳಗಲು ಸಿರಿದೇವಿಯೇ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ.
ಬಾಯಿ ಮುಚ್ಕೊಂಡು ಇರ್ತೀಯ ಇಲ್ಲ ನಾಲ್ಕೆ ಕೊಯ್ದಾಕ್ಲಾ?
ಮಾ, ಹೊಸ್ದಾಗಿ ಮದುವೆ ಆಗ್ಬಿಟ್ಟು ಬಂದವ್ರು, ನೀನಂತೂ ಹಾಡೇಳಲ್ಲ, ನಾನು ಹೇಳ್ತೀನಿ ತಡಿಯ ಮಾಡು. ಲಕ್ಷ್ಮೀ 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 ಬಾರಮ್ಮ, ಬಲಗಾಲಿಟ್ಟು ಬಾರಮ್ಮ. ಹ್ಞೂ ಹೆಜ್ಜೆ ಮೇಲೆ ಹೆಜ್ಜೆ ನಿಡುತ್ತಾ, ಹೆಜ್ಜೆ ಮೇಲೆ ಹೆಜ್ಜೆ ನಿಡುತ್ತಾ ಅಡಿಗೆ ಮನೆಯ ಕಡೆಗೆ ಹೋಗಮ್ಮ ಹೋಗಮ್ಮ. ನನ್ನ ಹೆಂಡತಿ ಚಂದ್ರಿ ಅಡಿಗೆ ಮಾಡುತ್ತಾವಳೆ, ಏನಾದರೂ ಸಹಾಯ ಮಾಡಮ್ಮ. ಹೆಜ್ಜೆ ಮೇಲೆ ಹೆಜ್ಜೆ ನಿಡುತ್ತಾ ಅಡಿಗೆ ಮನೆಗೆ ಹೋಗಮ್ಮ.
ಅಯ್ಯೋ ನೀನು ಲೇ, ನಿನ್ನ ಎಂಟ್ರನ್ನ ಕರ್ಕೊಂಡು ಮಾನವಾಗಿ ಇಲ್ಲಿಂದ ಜಾಗ ಖಾಲಿ ಮಾಡು. ಎಲ್ಲನ ಹೋಗ್ಬತ್ಕೋ, ನನಗೆ ಮಾತ್ರ ಬೇಕಾಗಿಲ್ಲ. ಸುಮ್ಮನೆ ಆಗ ಜೋರಾಗಿ ಮಾತಾಡಿದ್ರೆ ಅಕ್ಕಪಕ್ಕದವ್ರು ನೋಡಿ ನಗ್ಗಿತಾರೆ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು. ಇಲ್ಲಿ ಕೂಡ್ದು ನೀನು ಈ ಮನೆಗೆ ಒಂದು ಸೆಕೆಂಡು. ಅತ್ತಿಗೆ.
ಏನೋ ಪ್ರಸಾದ್, ಮದುವೆ ಮಾಡ್ಕೊಂಬಂದಿದ್ಯಲ್ವ?
ಹ್ಞೂ ಅತ್ತಿಗೆ, ಅರ್ಜೆಂಟಾಗಿ ಹೋಯ್ತು. ಇವ್ರ ಮನೇಲಿ ಒಪ್ಪಲಿಲ್ಲ, ಅದಕ್ಕೆ ಹೋಗಿ ಮದುವೆ ಮಾಡ್ಕೊಂಬಂದೆ ಅತ್ತಿಗೆ. ಅತ್ತಿಗೆ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳಿ ಅತ್ತಿಗೆ. ಅವಳೇ ಅವಳು ಆರತಿ ಮಾಡಿ ಒಳಗಡೆ ಕರ್ಕೊಳಕ? ನಾನು ಈ ಮನೆ ಯಜಮಾನಿ, ನಾನು ಹೇಳ್ದಂಗೆ ನಡಿಬೇಕು. ಅವಳು ಯಾವಳಂತ? ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಿ, ಇಬ್ರು ಜಾಗ ಖಾಲಿ ಮಾಡ್ರೋ. ಮಾಮಿ, ಯಾಕೆ ಮಾಮಿ ಕೋಪ ಮಾಡ್ಕೊಂತೀರಾ? ಹಾಂ, ನೀವು ಹುಡುಕಿದ್ರು ಇಂಥ ಹುಡುಗಿ ಸಿಗ್ತಾ ಇರಲಿಲ್ಲ. ತುಂಬ ಒಳ್ಳೆಯವಳು ಮಾಮಿ ಜ್ಯೋತಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಮಾಮಿ. ಲೇ, ಮಾನವಾಗಿ ಕರ್ಕೊಂಡು ಹೋಗೋ, ಇಲ್ಲ ಅಂತಂದ್ರೆ ನೋಡಿ ಚೆನ್ನಾಗಿರಲ್ಲ. ಕರ್ಕೊಂಡು ಹೋಗೋ ಅವಳನ್ನ, ಕರ್ಕೊಂಡು ಹೋಗೋ.
ಅತ್ತೆ.
ಏನೇ ಏನೋ?
ಅತ್ತೆ, ಮಾಡ್ಕೊಂಬಂದ್ಬಿಟ್ಟವನ ಹುಡುಗಿನೂ ಪಾಪ ಚಿಕ್ಕ ವಯಸ್ಸೆ, ಇಬ್ಬರಿಗೂ ಜೋಡಿ ಚೆನ್ನಾಗದೆ. ಕರ್ಕೊಂಡ್ರಿ ಅತ್ತೆ, ಇನ್ನೇನು ಮಾಡ್ತೀರಾ? ಹ್ಞೂ ನಮ್ಮ ಹ್ಞೂ ಇಬ್ಬರಿಗೂ ಜೋಡಿ ಚೆನ್ನಾಗದೆ. ಹ್ಞೂ ಸೂಪರ್ ಸೂಪರ್, ಇಬ್ಬರಿಗೂ ಒಂದೇ ವಯಸ್ಸು ನೋಡಿ ಎಷ್ಟು ಚೆನ್ನಾಗಿದೆ ಜೋಡಿ. ಚೆನ್ನಾಗಿರ್ಲಿ ಬಿಡಮ್ಮ, ಯಾಕಮ್ಮ ಹಂಗೆ ಕಿಚ್ಕಂತೀಯಾ? ಇರೋ ದುಡ್ಡೆಲ್ಲ ಖರ್ಚು ಮಾಡಮ್ಮ. ಏನು ಅವ್ರ ಮನೆಗೆ ಹೋಗಿ ವರದಕ್ಷಿಣೆ ತಗೊಂಬರೋದು ನಾವು?
ಎಂಡ್ರು ಗಣ್ಣವ್ರಿಬ್ರು ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡು ನಿನ್ ಕೇಕೆ. ನಡಿ ಒಳಕ, ನಡಿ ಒಳಕ.
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಮಯನ ಏನು ಬೆಳಗಲು ಸಿರಿದೇವೇ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ.
ಏಯ್, ಅವ್ನು ಕರ್ಕೊಂಡು ಹೋಗೋ, ಕರ್ಕೊಂಡು ಹೋಗೋ ಪ್ರಸಾದ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ಕರ್ಕೊಂಡು ಇಲ್ಲಿಂದ ಹೊರಟ್ಬಿಡು. ನಮ್ಮೂರ ಕಡೆ ತಲೆ ಹಾಕಿ ಕೂಡ ಮಲ್ಕೊಂಬೇಡ. ನನ್ನ ಮಗ ನನ್ನ ಪಾಲ್ಗೆ ಸತ್ತೋದ್ನು ಅನ್ಕೊಂತೀನಿ. ಹೋಗೋ ಹೋಗೋ. ಮಾಮಿ, ಮತ್ತೆ ನೋಡ್ಕು ಹುಡುಕಿದ್ರು ಸಿಗಲ್ಲ. ನೀನು ಬಂದು ಕರೆದ್ರು ನನ್ನ ಮನೆಗೆ ಬರಲ್ಲ. ಈ ಚಾನ್ಸ್ನ ಮಿಸ್ ಮಾಡ್ಕೊಂಬೇಡ ಮಾಮಿ ನೀನು. ಏಯ್ ಹೋಗ, ಬಾಯಿ ಮುಚ್ಕೊಂಡು. ಓಹ್, ಯಾವಳ ಬಿಕಾರಿ ಮದುವೆ ಮಾಡ್ಕೊಂಬಂದ ತಡಿ.
ಅತ್ತೆ, ಬೇಜಾರು ಮಾಡ್ಕೊಂಬೇಡಿ ಅತ್ತೆ, ಆಗಿದ್ದಾಗೋಯ್ತು. ಹ್ಞೂ ನಾನು ನಿಮ್ಮ ಮನೆಯೊಳಗೆ ಇರ್ತೀನಿ, ನೀವೇನು ಕೆಲಸ ಹೇಳ್ತೀರಾ ಆ ಕೆಲಸ ಮಾಡ್ಕೊಂಡು ಇರ್ತೀನಿ ಅತ್ತೆ.
ಯಾರೇ ನಿನ್ ಕತ್ತೆ? ಯಾರು ನಿನ್ ಕತ್ತೆ? ಎಷ್ಟೊತ್ಕೊಂಬಂದಿದ್ಯಾ ವರದಕ್ಷಿಣೆ? ಹಾಂ, ನಮ್ಮ ಮನೆಗೆ ಬರೋ ಎಲ್ಲ ಬಿಕಾರಿ ಮುಂಡೆವೆ. ಥ್ವಾ, ಈ ಅಂಜಲ್ ನನ್ನ ಮಗನ ಹೋಗಿ ಇವಳನ್ನ ಕಟ್ಕೊಂಬಂದು, ಹಾಂ ಇವನು ಹೋಗಿ ಇವಳನ್ನ ಕಟ್ಕೊಂಬಂದವನೆ. ಬಾಯ ಬಡ್ಕೊಳ್ಳಿ. ನಾನು ಎಷ್ಟೋ ಆಸೆ ಇಟ್ಕೊಂಡಿದ್ನಿ ದೊಡ್ಡ ಸಾವುಕಾರ ಮನೆಗೆ ಹೆಣ್ಣು ತರೋಣ ಅಂತ. ಈ ನನ್ನ ಮಗನ ಹ್ಞೂ ಬೇಡ ಬಿಡು, ಸುಮ್ಮನೆ ಯಾಕ. ಏಯ್ ನಡೀರಿ, ಇಲ್ಲಿ ಒಂದು ನಿಮಿಷ ನಿಂತ್ಕೊಂಬಿಟ್ರಿ ನನ್ನ ಕಣ್ಣೆದ್ರುಗ ಓದ್ತಾ ಇರ್ಬೇಕು ನೀವು.
ಹಾಂ ಆಗಿದ್ದ ಹೋಯ್ತು ಬಿಡಮ್ಮ, ಇನ್ನೇನು ಮಾಡ್ತೀಯಾ? ಯಾಕೆಂದ್ರೆ ಆರತಿ ಮಾಡಿ ಒಳಗೆ ಕರ್ಕಳೆ, ಸಾಯಂಕಾಲ ಶೋಭನ ಮಾಡಿದ್ರೆ ಆಯ್ತು. ಊರಮ್ಮ ಶೋಭನ ಶೋಭನ.
ನೋಡು, ಕ್ಯಾರ ತಗೊಂಡು ಜ್ವರ ಬರೋರ್ಗೂ ಹೊಡಿತೀನಿ ನಿಂಕ. ಕುಂಟು ನನ್ನ ಮಗನೇ, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಲ್ಲೇ.
ಅಯ್ಯಯ್ಯ, ನಮ್ಮ ಅಮ್ಮನೇನಪ್ಪ ಈ ಸಾವು ಸಾಯ್ತಾಳೆ? ಏನೋ ಅವ್ರಿಬ್ರು ಮದುವೆ ಮಾಡ್ಕೊಂಡು ಬಂದ್ಬಿಟ್ಟು ಅವ್ರು ಇನ್ನೇನು ಮಾಡೋಕ್ಕಾಗ್ತದೆ? ಒಳಗೆ ಕರ್ಕೊಂಡೋದಲ್ಲ. ಏ ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತಾಳೆ ಹೋಗು.
ಏಯ್ ನಡಿಯೋ, ನಡೀರಿ ಇಲ್ಲಿಂದ ಆಚೆ ಇಬ್ರುನ.
ಅತ್ತೆ, ನನ್ನ ಮಾತು ಕೇಳ್ರತ್ತೆ. ಶ್ರೀಮಂತರ ಮನೆಗೆ ಏನಂತಂದ್ರೆ ಅವ್ರಿಗೆ ದುರಂಕಾರ ಜಾಸ್ತಿ, ಅವ್ರು ನೀವು ಹೇಳ್ದಂಗೆ ಕೇಳಲ್ಲ. ಅತ್ತೆ ಅತ್ತೆ ಪಾಪ ಯಾರೊಬ್ಬ ನನ್ನಂಗೆ ಬಡವ್ರ ಮನೆ ಹುಡುಗಿ ಇದ್ದಂಗೊಳೆ ಭಯ ಭಕ್ತಿಯಿಂದ ಇರ್ತಾಳತ್ತೆ. ನನ್ನ ಮಾತು ಕೇಳ್ರತ್ತೆ. ನೀನೇ ಮಹಾರಾಣಿ, ಜಗದೇಕ ರಾಣಿ, ಅತಿಲೋಕ ಸುಂದರಿ. ಹ್ಞೂ ನೀನೇ. ಇಬ್ರು ಸಸಿಗಳು ಮಾಡಿ ಮಾಡಿ ತಂದಾಕ್ತಾ ಇರ್ತಾರೆ. ನಿಂಗೆ ತಿಂತಾ ಇರೋ ಕೂತ್ಕೊಂಡು ಆರಾಮ ಕಾಲ್ ಮೇಲೆ ಕಾಲ್ ಹಾಕೊಂಡು. ಹ್ಞೂ ಕರ್ಕಮ್ಮ ಒಳಕ ಮಾವು.
ನಾನು ತಂದಾಕಿದ್ರೆ ತಾನೇ ಅವ್ರು ಮಾಡಿ ತಂದಾಕೋದ್ ನಂಕ. ಎಲ್ಲಿಂದ ತಂದಾಕ್ಲ ನಾನು? ಎಲ್ಲಿಂದ ತಂದಾಕ್ಲಿಲ್ಲ? ಮಾಮಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಮಾಮಿ. ಕೆಲ್ಸಕ್ಕೆ ಎಲ್ಕೋತೀಯ? ಎಲ್ಕೋತೀಯ ಕೆಲ್ಸಕ್ಕ? ನಿನ್ನ ಮಕ್ಕಷ್ಟು ಬೆಂಕಿಕ್ಕ ಎಸ್ ಎಲ್ ಸಿ ಇಪ್ಪತ್ತಾರು ಸತಿ ಪಾಸ್ ಮಾಡಿದ್ಯಾ? ನೀನು ಕೆಲಸ ಕೊಟ್ಬಿಡ್ತಾರೆ ಕೂಗ್ಬಿಟ್ಟು.
ಲೇ ಪ್ರಸಾದ, ಈ ವೇಷ ಎಲ್ಲ ಬಿಚ್ಚೆ ತೋಟದ ನಡಿಯ. ಹ್ಞೂ ತೋಟದಾಗ ಕೆಲಸ ಮಾಡ್ಕೊಂಡು ನಡಿಯ, ನನ್ನ ಜೊತೆ ಕರ್ಕೊಂಡೋಗ. ಏನು ಮಾಡಬೇಕು ಅಂತ ಹೇಳ್ತೀನಿ. ಕೆಲಸ ಮಾಡ್ಕೊಂಡು ಇಲ್ಲೇ ಬಿದ್ದಿರಿಯಾ? ಮಾವು ನನ್ನ ಮಾತು ಕೇಳಮ್ಮ, ಆಗಿದ್ದು ಆಗೋಯ್ತಮ್ಮ, ಏನೇನು ಮಾಡೋಕ್ಕಾಗಲ್ಲ. ಶ್ರೀಮಂತರ ಮನೆಯವ್ರು ಅಂತಂದ್ರೆ ಅವರು ನಿನ್ನ ಕಾಲು ಕಸವಾಗಿನ ನೋಡ್ತಾರೆ. ಹ್ಞೂ ನಾನು ನಮ್ಮ ಹುಟ್ಟದ ಮನೆಯಿಂದ ದಂಡಿಗೆ ಹೊತ್ಕೊಂಬಂದಿದ್ದೀನಿ, ನೀನು ಬಾಯಿ ಮುಚ್ಕೊಂಡು ಕೂತ್ಕ ಅಂತಾರೆ. ಅವಾಗ ನೀನೇನು ಮಾಡ್ತೀಯಾ? ಏನಮ್ಮ ಮಾಡ್ತೀಯಾ? ಹ್ಞೂನಮ್ಮ, ನನ್ನ ಮಾತು ಕೇಳಮ್ಮ. ಹ್ಞೂ ಇದು ನಂದು ಸೋಫಾ, ಅದು ನಂದು ಪಿಚ್ಚು, ಹ್ಞೂ ಇದು ನಂದು ಹಾಸಿಗೆ, ಇದು ನಂದು ಟಿ ವಿ ಅಂತಂತ ಇರ್ತಾರಮ್ಮ. ನೀನು ಅವಾಗ ಏನು ಮಾಡ್ತೀಯಾ? ಅವ್ರು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು. ಇವಾಗ ಇವರಿಬ್ರಿಗೂ ಏನೂ ಇಲ್ಲ. ಹಾಂ ನೀನು ಹೇಳ್ದಂಗೆ ಕೇಳ್ತಾರೆ. ನನ್ನ ಮಾತು ಕೇಳಮ್ಮ, ನೀನು ಆಲೋಚನೆ ಮಾಡಮ್ಮ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಗಲುಗಲು ಏನು ತಾ, ಗಲುಗಲು ಏನು ತಾ. ನಮ್ಮಮ್ಮನ ಯೋಚನೆ ಮಾಡ್ತಾಳೆ, ಮಾಡಿ ಮಾಡಿ ಮಾಡು, ಯೋಚನೆ ಮಾಡು. ನಿಧಾನವಾಗಿ ಯೋಚನೆ ಮಾಡಮ್ಮ, ನಿಧಾನವಾಗಿ ಯೋಚನೆ ಮಾಡು, ಜೋರಾಗಿ ಯೋಚನೆ ಮಾಡಬೇಡ. ಅವರಿಬ್ರು ಇನ್ನೂ ಚಿಕ್ಕ ವಯಸ್ಸು, ನಿಂತ್ಕೊಂಡಿರೋಕೆ ಶಕ್ತಿ ಇರ್ತದೆ. ಹ್ಞೂ ನೀನು ಅಲ್ಲಿ ಕೂತ್ಕೊಮ್ಮ ಬೆಂಚ್ ಮೇಲೆ, ಬೆಂಚ್ ಮೇಲೆ ಕೂತ್ಕೊಂಡು ನಿಧಾನವಾಗಿ ಯೋಚನೆ ಮಾಡು. ಸಾವುಕಾರ ಮನೆಯಿಂದ ಏನಂತಂದ್ರೆ ಅವ್ರೇನೋ ಬಂದ್ರೆ ಅವ್ರಿಗೊಂದಷ್ಟು ಅಡುಗೆ ಮಾಡಿ ಖರ್ಚು. ಹ್ಞೂ ಇವ್ರ ಅಪ್ಪನ ಅವ್ರ ಅಮ್ಮನ ಬಂದ್ರೆ ಬಾಗ್ಲಾಗೆ ನಿಂತು ಮಾತಾಡಿ ಕಳ್ಸ್ಬೋದಲ್ಲ, ಖರ್ಚ ಇರಲ್ಲ. ಪಾಪ ಹುಡುಗಿ ಒಳ್ಳೆ ಒಳ್ಳೆ ಇದ್ದಂಗೊಳತ್ತೆ.
ಏಯ್, ಏನೇ ನೋಡಿ ಕೊಟ್ಟವ್ರೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನು?
ಏನು ಗೊತ್ತಿಲ್ಲ ಅತ್ತೆ.
ಕೊಡ್ತಾರಂತ?
ಏನೋ ಗೊತ್ತಿಲ್ಲ.
ಏಯ್, ನಿಂಕೇನ ವರದಕ್ಷಿಣೆ ಕೊಟ್ಟವ್ರೆ?
ಹುಡುಗಿಗೆ ಕೊಟ್ಟಿಲ್ಲ ಅಂದ್ರೆ ಹುಡುಗನ್ಗೆ ಏನು ಕೊಡ್ತಾರೆ? ನಮ್ಮ ಅಮ್ಮನ ತಲೆ ಆದ ತಲೆ ಇಲ್ಲ. ಅಯ್ಯೋ ಕರ್ಮ.
ವರ್ಷದ ಬಾಯಿ ಮುಚ್ಕೊಂಡು ಇತ್ತೇನಾ? ಲೇ ಲೇ ಪ್ರಸಾದ, ಎಲ್ಲ ಇವ್ರ ಅಪ್ಪನ ಇವ್ರ ಅಮ್ಮನ ಊರಲ್ಲಿದ್ದಾರ ಮಾಮಿ? ಅವ್ರು ಕೇಳದ ನೀವು ಮದುವೆ ಆಗಿರೋದು?
ಅವರು ಒಳ್ಳೆ ಕೆಲಸದಲ್ಲಿರೋದಕ್ಕೆ ಕೊಡಬೇಕು ಅಂತ ಇಷ್ಟ, ಅದಕ್ಕೆ ಒಪ್ಕೊಂಡಿಲ್ಲ. ಹ್ಞೂ ಇವ್ನು ನೋಡಿ ಹೆಂಗವನೇ ಕೋತಿಗ್ಲಾಡ್ಸೊಂಥರ. ಇವನ್ನ ಮದುವೆ ಆಗಬೇಡ, ಇವನ್ ಬುದ್ಧಿ ಚೆನ್ನಾಗಿಲ್ಲ, ಅವ್ರ ಅಮ್ಮನ ಯಾವಾಗ ಬುದ್ಧಿ ಕಲಿಸಿಲ್ಲ ಅಂತ ಹೇಳಿ ಬೇಡ ಅಂತಂದ್ರು. ನಾನು ಪ್ರಸಾದ್ನ ಮದುವೆ ಮಾಡ್ಕೊಂಬಿಟ್ಟೆ ಅವ್ರ ವಿರುದ್ಧವಾಗಿ.
ನನ್ನ ಮಗನ್ಕೇನೇ ಆಗದೆ? ರಾಜ್ಕುಮಾರ್ ರಾಜ್ಕುಮಾರ್ ಇದ್ದಂಗೆ ಅವನೇ.
ಅದೇ ರಾಜ್ಕುಮಾರ್ ಥರ ಅವನೇ. ನಮ್ಮಮ್ಮ ನಮ್ಮಪ್ಪ ಹೇಳಿದ್ರು. ಅವರಮ್ಮ ಒಂದು ಬಿಂಕ ಇಲ್ಲ, ಒಂದು ಬಿನ್ನಾಣ ಇಲ್ಲ, ಒಂದು ತೂಕವಾದ ಮಾತಾಡಲ್ಲ, ಹೆಂಗಂದ್ರೆ ಹಂಗೆ ಮಾತಾಡ್ತಾ ಇರ್ತಾನೆ. ಅವ್ರ ಅಮ್ಮನ ಬುದ್ಧಿ ಸರಿಯಾಗಿ ಕಲ್ಸಿಲ್ಲ, ಅವ್ರ ಅಮ್ಮನೇ ಇವನೇ ಹಿಂಗೆ, ಅವ್ರ ಅಮ್ಮನ ಇನ್ನು ಹೆಂಗೋ ಅಂತ ಹೇಳಿದ್ರು. ಅದೇ ಅದೇ ಇವನೇ ಹಿಂಗವನೇ, ಇನ್ನು ಅವ್ರ ಅಮ್ಮನ ಹೆಂಗಿತ್ತಳಮ್ಮ ತಾಯಿ ಮಾಂಕಾಳಿ ಭದ್ರಕಾಳಿ.
ಬಿಟ್ಟ ಹೆಂಗಿರ್ಬೇಕಾ
ಹ್ಞೂ ಅದೇ ಅದೇ.
ನೋಡೆ, ನಮ್ಮನೆಗ ಬಾಯಿ ಮುಚ್ಕೊಂಡು ಕೆಲಸ ಮಾಡ್ಕೊಂಡು ಇರಬೇಕು. ಕಿವಿ ಕೇಳಿಸಲ್ಲ ಕಣ್ಣು ಕಾಣಿಸಲ್ಲ ಅನ್ನಂಗಿರ್ಬೇಕು. ಅವಳು ಅವಳೆ ನೋಡು ಅವಳ ಜೊತೆಗ, ಆಯ್ತಾ? ಇಬ್ರು ಸರ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡಿರ್ಬೇಕು. ಜಗಳ ಈಗ್ಲ ಮಾಡಿದಿರೋ ಬೆಂಡೆತ್ತೀನಿ.
ಹ್ಞೂ ಸರಿ ಅತ್ತೆ, ಎಲ್ಲ ಕೆಲಸ ಮಾಡ್ತೀನಿ ನಾನೇ.
ಹೋಗ್ ಒಳ್ಕ.
ಲೇ, ಯಾವನ ಪ್ರಸಾದ್ಗನ ಹೋಗ ಒಳಕ. ಅವ್ರ ಕಡೆ ಬಂದು ಮನೆ ಹತ್ರ ಗಲಾಟೆ ಮಾಡೋರಂದ್ರೆ ಇಬ್ಬರನ್ನು ಎತ್ತಿ ಆಚೆಗೆ ಬಿಸಾಕ್ಬಿಡ್ತೀನಿ.
ಹ್ಞೂ, ಅದೇ ಅದೇ, ಎತ್ತೆ ಆಚೆಗೆ ಬಿಸಾಕ್ತಾ ಇರೋದೆ. ಹ್ಞೂ, ನಮ್ಮಮ್ಮ ಹೇಳ್ದೆಲ್ಲ ಕರೆಕ್ಟ್ ಹೇಳು.
ಅದಕ್ಕೆ ಆರತಿ ಮಾಡ್ರಿ ಅದಕ್ಕೆ.
ಎತ್ಕೊಬ ಎತ್ಕೊಬ ಬಿರಿನಾ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಕಾಲಲ್ಲಿ ಕಿರು ಗೆಜ್ಜೆ ಗಲು ಗಲು ಎನ್ನುತ್ತಾ ಲಕ್ಷ್ಮೀ ಬಾರಮ್ಮ. ಮುಂದುವರಿಯುವುದು.